ಫಾರೆಸ್ಟ್ ಅದು, ಭಯಂಕರ ದೊಡ್ಡ ಫಾರೆಸ್ಟ್. ಬ್ರಹ್ಮರಾಕ್ಷಸ ಒಂದು ಸ್ಟೋರಿ ಇದೆ, ಅದೆಲ್ಲ ಕಾಡೊಳಗೆ ನಡ್ಕೊಂಡು ಹೋಗೋ, ನದಿ ಒಳಗೆ ನಡ್ಕೊಂಡು ಹೋಗುವಂಥ ಸೀನು. ಆ ಟೆಂಪಲ್ ಹತ್ರ ಬಂದಾಗ ಟೆಂಪಲ್ ಹತ್ರ ಒಂದಿಷ್ಟು ಕೆಲಸ ಆಗ್ತಿರುತ್ತೆ. ಅದೆಲ್ಲ ನೋಡಿದಾಗ ಒಂದಿಷ್ಟು ರಿಯಲಿ ಕೆಲಸ ಆಗ್ತಿತ್ತು ಅನ್ನೋ ಥರ ಫೀಲ್ ಆಯ್ತು. ಆಮೇಲೆ ಅದು ಫಂಕ್ಷನಲ್ಲಿ ಇದ್ದೀನಂತ ಬೆಳಗ್ಗೆ ನೋಡಿದ್ರೆ ರಾಕಿದು ಹಿಂಗಾಗಿತ್ತು.
ಶಿವನ ಹೂದೋಟದಿಂದ ನಿಮ್ಮ ರಾಜಬೀದಿಗೆ ಹೋಗುವಂತ ಎಷ್ಟು ದೂರ ಇತ್ತು? ಯಾಕಂದ್ರೆ ಬ್ರಹ್ಮಕಲಶ ಸಾಂಗ್ ಅಲ್ಲಿ ನೀವು ನಡ್ಕೊಂಡು ಹೋಗ್ತಾನೆ ಇದ್ದೀರಾ, ಹೋಗ್ತಾನೆ.
ಹಾ ಮೇಡಮ್, ಅದೊಂದು ಒಳ್ಳೆ ಜರ್ನಿ ಕಾಡೊಳಗೆ.
ಎಷ್ಟು ಕಿಲೋಮೀಟರ್ ಇತ್ತು ನಿಮ್ಮ ಕಾಡಿಂದ ರಾಜಮನೆತನಕ್ಕೆ?
ರಿಯಲ್ ಸೆಟ್ಟಿಗೆ ಒಂದು ಬಾಂಗ್ರಾ, ಬಾಂಗ್ರಾದಿಂದ ಕಾಂತಾರ, ಕಾಂತಾರದಿಂದ ನಾವು ಹೋಗ್ತೀವಲ್ಲ, ಅದರಲ್ಲಿ ನೀವು ಅದೇ ಬ್ರಹ್ಮರಾಕ್ಷಸ ಒಂದು ಸ್ಟೋರಿ ಇದೆ, ಅದೆಲ್ಲ ಕಾಡೊಳಗೆ ನಡ್ಕೊಂಡು ಹೋಗೋ, ನದಿ ಒಳಗೆ ನಡ್ಕೊಂಡು ಹೋಗುವಂಥ ಸೀನು. ನಾವು ಆ ಸೀನಲ್ಲೆಲ್ಲ ತುಂಬ ಎಂಜಾಯ್ ಮಾಡಿದ್ದೀವಿ. ಅದರಲ್ಲಿ ತಿಕ್ಕ ಫಾರೆಸ್ಟ್, ಅದು ಭಯಂಕರ ದೊಡ್ಡ ಫಾರೆಸ್ಟ್, ಅದು ಕಾಡೊಳಗಾಗಿದ್ದು ಶೂಟು. ನಾವು ಆ ಶೂಟ್ ಆಗೋ ಜಾಗಕ್ಕೆ ಕಾಡೊಳಗೆ ಒಂದು ಐದಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ಓಕೆ
ಓಕೆ, ಹಾಗೆ ನಡ್ಕೊಂಡು ಹೋಗ್ತಾ ದೊಡ್ಡ ದೊಡ್ಡ ಜರ್ನಿ ಅಲ್ಲಿ, ಆ ಕಾಡು ಮತ್ತೆ ಮೇಲೆ ಪಾರಿ ಅಂತ ಇದೆ ಅಲ್ಲಿ. ಒಳ್ಳೆ ಅನುಭವ. ಅಂದರೆ ನಿಮಗೆ ಅದೇ ಹೇಳಿದ್ನಲ್ಲ, ಕಾಡಿಂದ ನಾ ಬಾಂಗ್ರಕ್ಕೆ ಬಂದಾಗ ಒಂದು ವಾವ್ ಫ್ಯಾಕ್ಟರ್ ಇತ್ತಲ್ಲ, ಅಲ್ಲಿ ನಡ್ಕೊಂಡು ಹೋಗೋದು, ಆ ಸೀನು, ಅಲ್ಲೊಂದಿಷ್ಟು ಬ್ರಹ್ಮ ರಾಕ್ಷಸಂದು ಸ್ಟೋರಿ, ಅದಾದ್ರ ಮೇಲೆ ಇಲ್ಲಿ ಬಂದು ಕೋಟೆ ಹತ್ರ ನಿಂತ್ಕೊಂಡು ನೋಡೋದು ಪ್ರತಿಯೊಬ್ಬರು, ಅಲ್ಲಿಂದ ಬಾಗಿಲು ತೆಗ್ದಾಗ ಒಳಗೆ ಬರೋದು, ಒಂಥರ ಜರ್ನಿನೇ ಅದು. ಶೂಟಲ್ಲೂ ಶೂಟಲ್ಲೂ ಒಳ್ಳೆ ಜರ್ನಿ ಇತ್ತು. ಆಮೇಲೆ ಅಲ್ಲಿಂದ ಟೆಂಪಲ್ ಹತ್ರ ನೀವು ಫಸ್ಟು ಕನಕಾವತಿ ಅವರು ಇನ್ ಅವ್ರದ್ದು ಬರೋ ಸೀನ್ ಇದೆಯಲ್ಲ, ಇಂಟ್ರೊಡಕ್ಷನ್, ಆ ಟೆಂಪಲ್ ಹತ್ರ ಬಂದಾಗ ಟೆಂಪಲ್ ಹತ್ರ ಒಂದಿಷ್ಟು ಕೆಲಸ ಆಗ್ತಿರುತ್ತೆ. ಅದೆಲ್ಲ ನೋಡಿದಾಗ ಒಂದಿಷ್ಟು ರಿಯಲಿ ಕೆಲಸ ಆಗ್ತಿತ್ತು ಅನ್ನೋ ಥರ ಫೀಲ್ ಆಯ್ತು ಅಲ್ಲಿ. ಹಾಗೆ.
ಓಕೆ, ಸೊ ಐದರಿಂದ ಆರು ಕಿಲೋಮೀಟರ್ ಇರ್ತಾ ಇತ್ತು.
ಕಿಲೋಮೀಟ್ರು ಕಿಲೋಮೀಟ್ರ್ ಅಂದಾಜಿಲ್ಲ ಮೇಡಮ್, ಗೊತ್ತಿಲ್ಲ.
ಬಟ್ ದೂರ ಇತ್ತು, ಒಂದು ಹಾಫ್ ಅನ್ ಅವರ್ ಜರ್ನಿ ಇತ್ತಾ?
ಶೂಟಿಂಗ್ ಅಲ್ಲ, ಸೆಟ್ಟಿಗ?
ಕಾಂತಾರ ಕಾಡಿಂದ ಬಾಂಗ್ರಾ half an hour ನಡ್ಕೊಂಡು ಹೋಗ್ ಕತೆ ಎಲ್ಲ ಹೇಳ್ಕೊಂಡು ಹೋಗ್ತಿದ್ರಿ.
ಒಂದು half an hour
ಸಿನಿಮಾದಲ್ಲಿ ಹೇಗಿದೆ ಹಾಗೇನೆ ರಿಯಲ್ ಅಲ್ಲಿ ಕೂಡ?
ಇಲ್ಲ, ಶೂಟಿಂಗ್ ಅಲ್ಲಿ ಸ್ವಲ್ಪ ಅಲ್ಲಲ್ಲಿ ಕಾಡುಗಳು ಅದು ಇದು ಬರ್ತಿತ್ತು. ಅಂದ್ರೆ ಅದು ನಿಮಗೆ ಆ ಟೈಮ್.
ಕುಂದಾಪುರದ ಯಾವ ಜಾಗದಲ್ಲಿ ಶೂಟ್ ಆಗಿರೋದು ಇದು?
ಇದು ಜರ್ಕಲ್ಲಿಂದ ಒಳಗೆ ಒಂದು ಮುದ್ದೂರ್ ಅಂತ ಒಂದು ಊರಿದೆ, ಅಲ್ಲಾಗಿದ್ದು.
ಓಕೆ, ಅಂದ್ರೆ ಕೊಲ್ಲೂರು ದೇವಸ್ಥಾನದಿಂದ ಎಷ್ಟು ದೂರ?
ಅಲ್ಲಿಂದ ಒಂದು half an hour.
Okay, half an hour ಹೋದ್ರೆ ಈ ಎಲ್ಲಿ ಸೆಟ್ ಹಾಕಿದ್ರು ಬ್ರಹ್ಮಕಲಶೋತ್ಸವದ ಸೀನ್ಗಳೆಲ್ಲ ಆ ಜಾಗ ಎಲ್ಲ ಓಕೆ,
ಎಲ್ಲ ಅಲ್ಲೇ ಆಗಿತ್ತು. ಈಗ ಏನಿಲ್ಲ, ಎಲ್ಲ ತೆಗ್ದಿದ್ದಾರೆ, ಅಲ್ಲೇನು ಇಲ್ಲ.
ಹಾ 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 ಬಟ್ ಅದು ಕೂಡ ಒಂದು ವಿಡಿಯೋ ವೈರಲ್ ಆಗಿತ್ತು ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ, ಈ ಬ್ರಹ್ಮಕಲಶೋತ್ಸವ ಆಗಿರುವಂತ ಜಾಗ ಇದೆ ಅಲ್ಲ, ದೇವಸ್ಥಾನ ಕಟ್ಟಿರೋದಲ್ಲಿ ಭರತನಾಟ್ಯ ಡಾನ್ಸಿಂಗ್ ಎಲ್ಲ ಮಾಡ್ತಾ ಇದ್ರಲ್ಲ, ಸೊ ಅದು ಒಂದು ದೇವಸ್ಥಾನ ಇದೆ ಅನ್ನೋದು ಇನ್ಸ್ಟಾಗ್ರಾಮ್ ಅಲ್ಲಿ ವೈರಲ್ ಆಗಿದೆ. ಸೊ ಒಂದು ಕ್ಲಾರಿಟಿ ಕೊಟ್ಬಿಡಿ, ಏನ್ ಹೇಳ್ತೀವಿ?
ಇಲ್ಲ ಮೇಡಮ್, ಅದೆಲ್ಲ ತೆಗ್ದಿದ್ರು. ಅದು ಯಾವಾಗ ಅವಾಗ ಯಾರೋ ಬಿಫೋರ್ ಮಾಡಿ ಇಟ್ಕೊಂಡಿದ್ ವಿಡಿಯೋ ಇವಾಗ ಹಾಕಿರೋದಷ್ಟೇ. ಎಲ್ಲ ಫುಲ್ ಶೂಟಿಂಗ್ ಮುಗಿದ್ರ ಮೇಲೆ ಸೆಟ್ ಎಲ್ಲ ಫುಲ್ ಕ್ಲಿಯರ್ ಮಾಡಿದ್ದಾರೆ.
ಆದ್ರೂ ಕೂಡ ಈಗಲೂ ಒಂದು ವಿಡಿಯೋ ಇದೆ, ಏನ್
ಇದೇ ಮೇಡಮ್, ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಲ್ಲ, ಏನಾರು ಒಂದಿದ್ರೆ ಅದನ್ನೇ ಇದು ಮಾಡ್ತಾ ಇರ್ತಾರೆ. ಅದೆಲ್ಲ ಕ್ಲಿಯರ್ ಆಗಿದೆ, ಅಲ್ಲೇನಿಲ್ಲ.
ಓಕೆ, ಸೊ ಇನ್ನು ಕಂಪ್ಲೀಟ್ ಸೆಟ್ ಅಲ್ಲಿ ಕುಂದಾಪುರದಲ್ಲೇ ಶೂಟ್ ಆಗಿರೋದ್ರಿಂದ ಅಲ್ಲಿ ಲೋಕಲೈಟ್ಸ್ ಜಾಸ್ತಿ ಇದ್ರ ಹೇಗೆ ಅಂತ ಸಿನಿಮಾದಲ್ಲಿ?
ಇಲ್ಲ ಮೇಡಮ್, ಈ ಸಿನಿಮಾದಲ್ಲಿ ಪ್ರತಿ ಒಂದು ಭಾಗದಿಂದ ಎಲ್ಲ ಆರ್ಟಿಸ್ಟ್ಗಳು ಇದ್ದರು.
ಹ್ಮ್
ಜೂನಿಯರ್ಸ್ ಆಗಲಿ ಪ್ರತಿಯೊಬ್ಬರು ಎಲ್ಲ ಕಡೆಯವರು ಎಲ್ಲ ಭಾಗದವರು ಇದ್ದರು, ಎಲ್ಲ ಡಿಸ್ಟಿಕ್ ಅವರು ಇದ್ದರು, ಎಲ್ಲ ಬೇರೆ ಬೇರೆ.
ಹ್ಮ್
ಈಗ ಉತ್ತರ ಕರ್ನಾಟಕದವರು ಇದ್ದರು, ಅಲ್ಲಿ ಅವ್ರ ಕಲ್ಚರೇ ಬೇರೆ, ನಮ್ಮ ಕಲ್ಚರೇ ಬೇರೆ. ಅಂದರೆ ಬೇರೆ ಇನ್ the sense ಕಲ್ಚರಲ್ಲಿ ವಿಧ ವಿಧಗಳಿರುತ್ತೆ. ಅವ್ರಿಗೆ ಇಲ್ಲಿನ ಕಲ್ಚರ್ ನೋಡಿದಾಗ ತುಂಬ ಖುಷಿ ಪಡೋರು, ನಾವೀಗ ಬೇರೆ ಕಡೆ ಹೋದಾಗ ಬೇರೆ ಕಲ್ಚರ್ ನೋಡಿದಾಗ ಖುಷಿ ಪಡ್ತೀವಿ.
ಹ್ಮ್
ಹಾಗೆ ಪ್ರತಿ ಭಾಗದಲ್ಲಿ ಎಲ್ಲ ಭಾಗದವರು ಇದ್ದರು, ಸುಮಾರು ಜನ ಇದ್ದರು. ಅಂದರೆ ಶಿವಮೊಗ್ಗದವರು ಇದ್ದರು, ಬೆಂಗಳೂರು, ಮೈಸೂರು ಎಲ್ಲ ಭಾಗದವರು ಇದ್ದರು.
ಹ್ಮ್
ಜೂನಿಯರ್ ಆರ್ಟಿಸ್ಟ್ ಆಗಲಿ ಆರ್ಟಿಸ್ಟ್ಗಳಾಗಲಿ ಎಲ್ಲರೂ.
ಹ್ಮ್ ಹ್ಮ್ ನಿಮ್ಮನ್ನ ಕಟ್ಟಿ ಹೊಡೆಯುವಂತ ಸಂದರ್ಭದಲ್ಲಿ ರಾ ಇವನು ಕುಲಶೇಖರ ರಾಜ ಬಂದು ದರಬೇಸಿ ಅನ್ನುವಂಥ ಒಂದು ವರ್ಡ್ ಅದನ್ನ ಮೋಸ್ಟ್
ಹ್ಞೂ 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 ದರಬೇಸಿ ನನ್ನ ಮತ್ತೊಬ್ಬ ಇದ್ದಾನೆ ರಾಘವೇಂದ್ರ ಗೇಂಡ ಅಂತ, ಅವನು ಹೇಳಿದ್ದ.
ಹಾ
ಅವ್ನು ಸ್ವಲ್ಪ ಗಡ್ಡ ಎಲ್ಲ ಬಿಟ್ಟರೆ ನಂತರನೇ ಕಾಣಿಸ್ತಾನೆ ನೋಡೋಕ್ಕೆ.
<laughs> ಓಕೆ.
ಅವನು ಕುಲಶೇಖರ ಸಾಯೋ ಟೈಮಲ್ಲಿ ಬಾಣ ಬಿಡ್ತಾರಲ್ಲ, ಅವಾಗ ಸಾಯ್ತಾನಲ್ಲ, ಆ ಕುದುರೆ ಒದಿಯುತ್ತೆ ನೋಡಿ, ನನಗೆ ಕುದುರೆ ಒದಿತ್ತು ಚುಚ್ಚುತ್ತಾನಲ್ಲ, ಅದು ಅವನು ದರಬೇಸಿ ಅಂತ ಹೇಳ್ತಾನಲ್ಲ ಅವನು.
ಹಾ ಹ್ಮ್ ಹ್ಮ್ ಹಾ ಓಕೆ.
ಹಾಂ,
ಸೊ ಈ ಸೀನ್ಗಳೆಲ್ಲ ಮಾಡುವಾಗ ಯಾವ್ದು ನಿಮ್ಮ ಇಡೀ ಸಿನಿಮಾದಲ್ಲಿ ನೀವು ಶೂಟ್ ಮಾಡಿದ್ರಲ್ಲಿ ಯಾವ್ದು ನಿಮ್ಗೆ ಬೆಸ್ಟ್ ಅಂತ ಅನ್ಸಿದ್ದು, ತುಂಬಾ ಖುಷಿ ಪಟ್ಟು ನಕ್ಕಿದ್ದು ಯಾವ ಸೀನು?
ಖುಷಿ ಪಟ್ಟು ನಕ್ಕಿದ್ದು ಅದೇ ಕುದುರೆ ಒದಿಯುತ್ತಲ್ಲ, ಅದೊಂದು ಖುಷಿ ಪಟ್ಟು, ಅದು ಒಂದೇ ಶಾಟ್ ಮಾಡಿದ್ದು, ಅದು ಡೈರೆಕ್ಟ್ ನೀರಿಗೆ ಆ ಒಂದೇ ಶಾಟ್ ಅದು, ಅದು ಒಳ್ಳೆ ಎಂಜಾಯ್ ಮಾಡಿದ್ವಿ.
ಹೌದಾ? ಓಕೆ.
ಅದಕ್ಕಿಂತ ಕೆಳಗೆ ಅಚ್ಚುತಣ್ಣ ಬಂದು ಆ ಬಾಣ ಬಿಡಕ್ಕೂ ಇಡೀ ಎಷ್ಟು ವರ್ಷ ಅದು ಹಳುತ್ತು, ಹನ್ನೆರಡು ವರ್ಷ ಜಬ ಬೇಡಪ್ಪ ಅಂತಾರಲ್ಲ, ಅದೆಲ್ಲ ಈ ಹನ್ನೆರಡು ವರ್ಷ ಹಳುತ್ತಲ್ಲ ಯಾರು ಕುಡಿತಾರೆ ಬೇಡಪ್ಪ ಅಂತ ಹೇಳಿ ಮೇಲೆ ಹೋಗ್ತೀವಲ್ಲ, ಅದೆಲ್ಲ ಎಂಜಾಯ್ ಮಾಡಿದ್ವಿ.
ಅದೇನು ಹಾ ಹಾ ಅದಕ್ಕಿಂತ ಮುಂಚೆ ಅವ್ರೇನೇನೋ ಅವ್ರ ಅರಬ್ ಲ್ಯಾಂಗ್ವೇಜ್ ಅಲ್ಲೆಲ್ಲ ಹೇಳ್ತಾರೆ.
ಅರಬ್ ಲ್ಯಾಂಗ್ವೇಜಲ್ಲಿ ಹೇಳ್ತಿರ್ತಾರೆ, ಅದು ಬೈತಾ ಇರ್ತಾರೆ, ಅದು ಅರ್ಥ ಆಗಿಲ್ಲ ಏನಾದ್ರು ಅಂತ.
ಓಕೆ ಓಕೆ. ಭೂಬನ ಪಾತ್ರದಲ್ಲಿ ನವೀನ್ ಡಿ ಪಡೀಲ್ ಅವರು ನಿಮ್ಗೆ ಆಲ್ರೆಡಿ ಗೊತ್ತು, ತುಳು ಸಿನಿಮಾಗಳಲ್ಲಂತೂ ಅವರು ಕಿಂಗ್ ಅಂತಾನೆ ಹೇಳ್ಬೋದು ಆಕ್ಟಿಂಗ್ ಅಲ್ಲಿ.
ಹಾಂ ಹೌದು.
ಇದ್ರಲ್ಲೂ ಕೂಡ ಭೂಬನ ಪಾತ್ರದಲ್ಲಿ ಮಿಂಚಿದ್ದಾರೆ. ಹಾಗೆ ಪೆಪೆ ಇವರನ್ನ ನೆನ್ಸ್ಕೊಳ್ಳೇಬೇಕು.
ಹ್ಞೂ
ಚೇಂಜ್ ಆಗ್ತಾರೆ ಅನ್ಸುತ್ತೆ ಸ್ವಲ್ಪ ಟೈಮ್ ಆದ್ಮೇಲೆ ಅಲ್ವಾ?
ಇಲ್ಲ ಮೇಡಮ್,
ರಾಕೇಶ್ ಪೂಜಾರಿ ಪಾತ್ರವನ್ನ ಚೇಂಜ್ ಮಾಡಿದಾರಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ. ಅಂದರೆ ಬ ನವೀನಣ್ಣ ತುಂಬ ಹಿಂದಿನ ಪರಿಚಯ ನಮಗೆ.
ಹ್ಮ್
ಅಂದರೆ ನಾನು ಅವ್ರನ್ನ ಕರೆಯೋದು ಡ್ಯಾಡಿ ಡ್ಯಾಡಿ ಅಂತ ಸೆಟ್ಟಲ್ಲಿ, ಅಷ್ಟು ಒಡನಾಟ ನವೀನಣ್ಣನ ಜೊತೆ.
ಹ್ಮ್
ನವೀನಣ್ಣನಿಂದ ನೋಡಿ ನಾವು ಕಲಿಯೋದು ತುಂಬ ಇದೆ. ಅಂದರೆ ಆ ಹಿರಿ ಕಲಾವಿದ ಅವರಿಗೊಂದು ಇರೋ ಅನುಭವ, ಅವ್ರು ಕೊಡೋವಂಥ ಎಕ್ಸ್ಪ್ರೆಷನ್ ಆಗಲಿ ಪ್ರತಿಯೊಂದು ನಾವು ಅದರಲ್ಲೊಂದು ನಾವು ಅದನ್ನು ನೋಡಿ ಒಂದಿಷ್ಟು ನಾವು ಅಳವಡಿಸ್ಕೋಬೇಕು ಕೆಲವೊಂದು ಆ್ಯಕ್ಟಿಂಗ್ ವಿಚಾರದಲ್ಲಿ.
ಹ್ಮ್
ಹಾಗೆ ರಾಕಿನೂ ಅಷ್ಟೇ, ರಾಕಿ ನಾನು ತುಂಬ ಕ್ಲೋಸ್ ಇದ್ವಿ. ಶೂಟಿಂಗ್ ಇರಲಿಲ್ಲ ಆ್ಯಕ್ಚುಲಿ, ಶೂಟಿಂಗ್ ಮುಗ್ದಿತ್ತು, ರಾಕಿ ಪೋರ್ಷನ್ ಆಲ್ಮೋಸ್ಟ್ ಮುಗ್ದಿತ್ತು. ಮುಗ್ದು ಒಂದು ಟ್ವೆಂಟಿ ಫೈವ್ ಡೇಸ್ ಆಗಿತ್ತು. ಒಂದು ಯಾವುದೋ ಒಂದು ಫಂಕ್ಷನಿಗೆ ಹೋದಾಗ ರಾಕಿಗೆ ಹಿಂಗಾಯಿತು. ತುಂಬ ನನಗಂದರೆ ಗೊತ್ತಾಗೋಕ್ಕೂ ಶಾಕ್. ರಾತ್ರಿ ಹನ್ನೊಂದುವರೆಗೆ ಏನೋ ಮೆಸೇಜ್ ಮಾಡಿದ್ದೆ, ಬೆಳಗ್ಗೆ ನೋಡಿದ್ರೆ ರಾಕಿ ಇಲ್ಲ.
ಹ್ಮ್ ಏನ್ ಮೆಸೇಜ್ ಮಾಡಿದ್ರು ನಿಮ್ಗೆ?
ತುಂಬ ಶಾಕ್. ನಾನು ರಾಕಿ ಎಲ್ಲ ಬ ಯಾವಾಗಾಗೆಲ್ಲ ಕಾಲ್ ಮಾಡ್ತಾ ಇರ್ತೀವಿ, ಶೂಟಿಂಗ್ ಇಲ್ಲ ಅವ್ನ ಮನೆಗೆ ಹೋದಾಗ, ಅವ್ನು ಬೆಂಗಳೂರಿಗೆ ಬಂದಾಗ ಕಾಲೆಲ್ಲ ಮಾಡ್ತಾ ಇರ್ತೀವಿ. ಅವ್ನು ಇನ್ಸ್ಟಾಗ್ರಾಮಲ್ಲಿ ಏನೋ ಸ್ಟೋರಿ ಹಾಕಿದ್ದ, ಅದು ನೋಡಿ ಏನಕ್ಕೂ ಹಿಂಗೆ ಹಿಂಗೆ ಕಾಮಿಡಿಯಾಗಿ ಏನೋ ಒಂದು ಮೆಸೇಜ್ ಮಾಡಿದ್ದೆ. ಆಮೇಲೆ ಅದು ಫಂಕ್ಷನಲ್ಲಿ ಇದ್ದೀನಂದ, ಬೆಳಗ್ಗೆ ನೋಡಿದ್ರೆ ರಾಕಿದು ಹಿಂಗಾಗಿತ್ತು.
ಹಿಂದಿನ ದಿವಸ ನಿಮಗೆ ಸಿಕ್ಕಿದ್ರಾ?
ಇಲ್ಲ ಇಲ್ಲ, ಅವನು ಅವ್ರ ಮನೇಲಿದ್ದ, ಉಡುಪಿಯಲ್ಲಿದ್ದ, ಫ್ಯಾಮಿಲಿ ಫಂಕ್ಷನಲ್ಲಿದ್ದ.
ಹ್ಮ್ ಫ್ಯಾಮಿಲಿ ಫಂಕ್ಷನ್. ಹ್ಮ್
ಒಂದು ಟ್ವೆಂಟಿ ಫೈವ್ ಡೇಸ್ ಆಗಿತ್ತು ಸಿಗದೆ ರಾಕಿ.
ಓಕೆ.
ಶೂಟಿಂಗ್ ಬಂದರೆ ಡೈಲಿ ಎಲ್ಲ ಒಟ್ಟಿಗೆ ಇರ್ತಿದ್ವಿ, ನಾವು ಪ್ರತಿದಿನ ಸೆಟ್ಟಲ್ಲಿ ಇರ್ತಿದ್ವಲ್ಲ.
ಹ್ಮ್ ಹ್ಮ್
ತುಂಬ ತುಂಬ ಒಳ್ಳೆಯನು. ಅಂದರೆ ತುಂಬ ಮನಸ್ಸಿಗೆ ಒಂದು ಬೇಜಾರಿದೆ ರಾಕಿ ಇಲ್ಲ ಅನ್ನೋದು. ಈ ಸಮಯದಲ್ಲಿ ಅವ್ನು ಇದ್ದಿದ್ರೆ ಅವ್ನು ನೋಡಿ ಆ ಗೆಲುವನ್ನ ಅವ್ನು ನೋಡೋ ಭಾಗ್ಯ ಇರಲಿಲ್ಲ ಅವನಿಗೆ ಅನ್ಸುತ್ತೆ ಪಾಪ.
ಹ್ಮ್. ಆ, ಈ ಸಿನಿಮಾದಲ್ಲಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಿತ್ತ. ರ- ರಿಷಬ್ ಶೆಟ್ಟಿ ಅವರು ಕೂಡ ಹೇಳಿದ್ರು, ಒಂದು ಮೂರ್ನಾಲ್ಕು ಸರ್ತಿ ನನಗೆ ಸಮಸ್ಯೆ ಆಗುವಂತ ಒಂದು ಸಂದರ್ಭಗಳು ಕೂಡ ಎದುರಾಯ್ತು ಈ ಸಿನಿಮಾ ಶೂಟಿಂಗ್ ಮಾಡುವಾಗ ಅಂತ ಹೇಳಿ.
ಓಕೆ
ಸೊ ಏನ್ ಅಷ್ಟೊಂದು ಚಾಲೆಂಜಿಂಗ್ ಆಗಿತ್ತು, ಯಾಕೆ ಹಾಗೆ ಹೇಳಿದ್ದು, ನಿಮ್ಗೆ ಏನಾದ್ರು ಗೊತ್ತಾ ಅಂತ?
ಮೇಡಮ್, ಫೈಟ್ ಎಲ್ಲ ಹೆಕ್ಟಿಕ್ ಇರ್ತಿತ್ತು, ಅಷ್ಟೊಂದು ಜನ, ಮತ್ತು ರೋಪ್ ಶಾಟ್ಸ್ಗಳು ಜಾಸ್ತಿ ಇರ್ತಿತ್ತು. ಆಮೇಲೆ ರೋಪ್ ಶಾಟ್ಸ್ಗಳೆಲ್ಲ ಹೆಂಗಂದರೆ ಆ ಟೈಮಿಂಗ್ಸ್ ಎಲ್ಲ ತುಂಬ ಇಂಪಾರ್ಟೆಂಟ್.
ಹ್ಮ್
ಅದರಲ್ಲೂ ಒಂದು ಚೂರು ಪರ್ ಡಿಲೇ ಆದರೆ ಅಥವಾ ಮೂಮೆಂಟ್ಸ್ಗಳೆಲ್ಲ ಇದಾದರೆ ಕೆಲವೊಂದು ಸಲ ಅದೇ ಹೇಳ್ದಾಗೆ ಕೆಲವೊಂದು ಸಲ ಅನುಭವಗಳಾಗಿದೆ ಅಣ್ಣಂಗೂ. ಮತ್ತು ಸಿಕ್ಕಾಪಟ್ಟೆ ಇಂಜುರಿ ಆಗಿದ್ದರು ವಾರಲ್ಲಿ, ರನ್ನಿಂಗ್ ಶೂ ಇದರಲ್ಲಿ ಶಾರ್ಟಲ್ಲಾಗಲಿ ಪ್ರತಿಯೊಂದರಲ್ಲೂ. ಪ್ರತಿದಿನ ಬೆಳಗ್ಗೆ ಆರರಿಂದ ಒಂದು ಒಂಬತ್ತು ಗಂಟೆ ತನಕ ರನ್ನಿಂಗ್ ಶಾಟ್ ಇರ್ತಿತ್ತು.
ಹ್ಮ್
ಅವರಿಗೆ ಎರಡು ಕಾಲು ಸ್ವೆಲ್ಲಿಂಗ್ ಬಂದು ನಡೆಯೋಕ್ಕಾಗ್ತಿಲ್ಲ.
ಹ್ಮ್
ಅದನ್ನು ಯಾರ ಹತ್ರನೂ ತೋರಿಸ್ಕೋತಿಲ್ಲ. ನನ್ನಿಂದ ಎಲ್ಲರೂ ಡಿಲೇ ಆಗುತ್ತಂತ ಅದೇ ನೋವಲ್ಲಿ ಯಾರಿಗೂ ತೋರಿಸ್ಕೊಳ್ದೆ, ಯಾರಿಗೂ ಹೇಳದೆ ಅಣ್ಣ ಶೂಟ್ ಮಾಡ್ತಾಯಿದ್ರು.
ಹ್ಮ್
ಅಂದರೆ ನಾವು ಅವರಿಂದ ನೋಡಿ ತುಂಬ ಕಲಿಯೋದಿದೆ ಮೇಡಮ್. ಅಂದರೆ ನೀವು ಹೇಳಿದ್ರಲ್ಲ ಈಗ ಪ್ರತಿ ಹಂತದಲ್ಲೂ ಆ ಲೊಕೇಶನ್ ಆಗಲಿ ಎಲ್ಲದೂ ತುಂಬ ಹೆಕ್ಟಿಕ್ ಆಗಿದ್ದರಿಂದ ಎಲ್ಲ ಟೈಮಲ್ಲೂ ಒಂದು ಅನುಭವಗಳು ಆಗ್ತಾಯಿತ್ತು. ಬಟ್ ಅದನ್ನು ಅಣ್ಣ ಎಲ್ಲೂ ತೋರಿಸ್ಕೊಂಡಿಲ್ಲ, because ಯಾರು ಪ್ಯಾನಿಕ್ ಆಗಬಾರ್ದು ಅಂತ ಅದೊಂದಿತ್ತು.
ಹ್ಮ್ ಹ್ಮ್
ನೀವೇ ನೋಡಿದ್ದೀರ ಸಿನಿಮಾದಲ್ಲಿ ಅಣ್ಣನ ಎಫರ್ಟ್ ಆಗಲಿ, ಅವ್ರ ಫೈಟ್ ಆಗಲಿ, ಪ್ರತಿಯೊಂದು.
ಹ್ಮ್. ಯಾವ ಒಂದು ಸೀನು ತುಂಬಾ ಸ್ಕೇರಿ ಅನ್ಸಿದ್ದು, ಇದು ಮಾಡೋದು ತುಂಬಾ ಕಷ್ಟ ಅಥವಾ ನಮ್ಮ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅನ್ಸಿದ್ಯಾ?
ಮೇಡಮ್, ಆ ಥರ ಏನು ಇರಲಿಲ್ಲ. ಅಂದರೆ ನಮ್ಮ ಟೀಮು, ಅಣ್ಣಂದು ಟೀಮ್ ಇದ್ದಿಲ್ಲ, ಅರವಿಂದ್ ಅಣ್ಣ ಆಗಲಿ, ರಿಷಭಣ್ಣ ಆಗಲಿ, ರೈಟ್ರುಗಳಾಗಲಿ, ಅನಿಯಣ್ಣ ಮತ್ತು ಗುರುವಣ್ಣ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಆರ್ಟ್ ಡಿಪಾರ್ಟ್ಮೆಂಟು ಮತ್ತು ಪಿ ಡಿ ಪ್ರೊಡಕ್ಷನ್ ಡಿಸೈನರ್ ಬ್ಯಾಂಗ್ಳೂರ್ ಅಂತ ಸೆಟ್ಟೆಲ್ಲ ಅದ್ಭುತವಾಗಿ ಹಾಕಿದ್ದಾರೆ, ನೀವು ನೋಡಿದ್ದೀರ. ನಮ್ಮದು ಟೀಮಿಂದು ಎಲ್ಲರದು ಒಂದೊಳ್ಳೆ ಅಣ್ಣನ ಜೊತೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್
ಯಾವುದು ಆಗಲ್ಲ ಅನ್ನೋದು ಇರಲಿಲ್ಲ, ಯಾವುದು ಹೆದರಿಕೆ ಇರಲಿಲ್ಲ. ಅಣ್ಣ ಏನು ಹೇಳ್ತಾರೆ ಎಕ್ಸಿಕ್ಯೂಟ್ ಮಾಡ್ತಿದ್ರು. ಅರವಿಂದ್ ಅಣ್ಣ ಏನು ಫ್ರೇಮ್ ಇಡ್ತಾರೆ ಅದ್ರ ಬ್ಯಾಕ್ಗ್ರೌಂಡ್ ಪ್ರತಿಯೊಂದು ಯಾವುದು ಆಗಲ್ಲ ಅನ್ನೋ ಮಾತಿರಲಿಲ್ಲ.
ಹ್ಮ್.
ಎಲ್ಲರೂ ತುಂಬ ಚೆನ್ನಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಎಲ್ಲರ ಹತ್ರ.
ಓಕೆ.